ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಒಂದು TATA Nano ಕಳಿಸ್ಕೊಟ್ಟಿದ್ರಲ್ಲ ಗಾಡಿ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹನ್ನೆರಡು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ, ಫ್ರೆಶ್ ಇನ್ಸೂರೆನ್ಸ್ ಇದೆ.
ಹ್ಞೂ.
ಎಫ್ ಸಿ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೇಳು, ಏಳನೇ ತಿಂಗಳು, ಇನ್ನೂ ಎರಡು ವರ್ಷ ಎಫ್ ಸಿ ಇದೆ.
ಹ್ಞೂ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಸೆವೆಂಟಿ, ಎಪ್ಪತ್ತು ಸಾವಿರ ಓಡಿದೆ ಸರ್.
Tyre condition?
Tyre ಒಂದು ಎರಡು ಪರವಾಗಿಲ್ಲ, ಒಂದು ಎರಡು ಟೈರು ಒಂದು ಥರ್ಟಿ ತರ್ಟಿ ಫೈವ್ ಪರ್ಸೆಂಟ್ ಇದೆ.
ಎಷ್ಟು ಕೊಡ್ತಾ ಇದು ಮೈಲೇಜು?
ಸರ್, ನಮ್ಮ ಕೈಯಲ್ಲಿ ಇಪ್ಪತ್ತೆಂಟು ಬರ್ತಾ ಇದೆ ಪೆಟ್ರೋಲ್.
ಇಪ್ಪತ್ತೈದು ಕೊಡ್ತೈತೆ.
ಇಪ್ಪತ್ತೆಂಟು ಬರ್ತದೆ.
ಪೆಟ್ರೋಲ್.
ಹಾಂ.
ಗಾಡಿ ಫೀಚರ್ಸ್ ಏನು ಬರಲ್ಲ ಅಲ್ಲ ಗಾಡಿಗೆ?
ಇಲ್ಲ ಸರ್, ಸಾದಿ ಗಾಡಿ ಇದು.
ಹ್ಞೂ.
ಹ್ಞೂ.
ಎಕ್ಸ್ಟ್ರಾ ಏನು ಬರಲ್ಲ?
ಹಾಂ ಹಾಂ, ಸಾದಿ ಗಾಡಿ.
ಹ್ಞೂ.
ಸಣ್ಣ ಪುಟ್ಟ ಒಂದು ಎರಡು ಮೂರು, ಒಂದು ಐದು ಸಾವಿರ ರೂಪಾಯಿ ಕೆಲಸ ಇದೆ ಗಾಡೀಲಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಏನಿಲ್ಲ, ರನ್ನಿಂಗ್ ಗಾಡಿ.
ಸಿಸ್ಟಮ್ ಮಾತ್ರ ಏನಿಲ್ಲ ಒಳಗಡೆ?
ಸಿಸ್ಟಮ್ ಇಲ್ಲ ಸರ್.
ಸಿಸ್ಟಮ್ ಏನಿಲ್ಲ?
ಇಲ್ಲ.
ಡೆಂಟು ಸ್ಕ್ರಾಚಸ್ಸು?
ಇಲ್ಲ ಇಲ್ಲ, ಡೆಂಟ್ ಸ್ಕ್ರಾಚಸ್ ಏನಿಲ್ಲ. ಸ್ವಲ್ಪ ಸ್ವಲ್ಪ ಪೈಂಟ್ ಅಲ್ಲಲ್ಲಿ ಅಲ್ಲಲ್ಲೇ ಸ್ವಲ್ಪ ಇದಾಗಿದೆ ಅಷ್ಟೇ.
ಹ್ಞೂ.
ಡೆಂಟ್ ಅಂತೂ ಏನಿಲ್ಲ. ಪೈಂಟ್ ಸ್ವಲ್ಪ ಹಾಕಿಲ್ಲ ಫೋಟೋ, ಅದೆಲ್ಲ ಸ್ವಲ್ಪ ಸ್ವಲ್ಪ ಹೋಗಿದೆ ಪೈಂಟ್ ಅಷ್ಟೇ.
ಗಾಡಿಯಲ್ಲಿ ಬರುತ್ತೆ ಲೊಕೇಶನ್ ಇದು?
ಸರ್, ಭದ್ರಾವತಿ.
ಭದ್ರಾವತಿ.
ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆ.
ಶಿವಮೊಗ್ಗ ಜಿಲ್ಲೆ ಭದ್ರಾವತಿ.
ಭದ್ರಾವತಿ ತಾಲೂಕು.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಅರವತ್ತೈದು ಸಾವಿರ ಸರ್.
ಅರವತ್ತೈದು ಸಾವಿರ ಹೇಳ್ತಿದ್ದಾರೆ.
ಹ್ಞೂ, ಫ್ರೆಶ್ ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ ಸರ್.
ಕೆಲಸ ಮಾಡಿಸ್ಕೊಡ್ತೀರಾ?
ಹಾಂ, ಎಫ್ ಸಿ ಇದೆ, ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ. ಇನ್ನೂ ಎರಡು ವರ್ಷ ಎಫ್ ಸಿ ಇದೆ.
ಹ್ಞೂ.
ಇನ್ಸೂರೆನ್ಸ್ ಫ್ರೆಶ್ ಹಾಕ್ಕೊಡ್ತೀನಿ ಸರ್.
ಇದು ಅರವತ್ತು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಆಗುತ್ತೆ?
ಒಂದು ಐವತ್ತೆಂಟು ಫೈನಲ್ ಸರ್, ಐವತ್ತೆಂಟು.
ಒಂದು ಐವತ್ತೆಂಟಕ್ಕೆ ಮಾಡ್ತೀರಾ?
ಐವತ್ತೆಂಟು ಫೈನಲ್ ಸರ್. ಅರವತ್ತೈದು ಹೇಳ್ತಾ ಇದ್ದೀನಿ.
ಹ್ಞೂ.
ಅರವತ್ತು ಬೇಡ, ಐವತ್ತೆಂಟಕ್ಕೆ ಫೈನಲ್. ಫ್ರೆಶ್ ಇನ್ಸೂರೆನ್ಸ್ ಹಾಕಿ ಕೊಟ್ಬಿಡ್ತೀನಿ ಸರ್ ಕೈಗೆ.
ಇಂಜಿನ್ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಏ, ಎಲ್ಲ ತೋರಿಸ್ಕೊಂಡು, ಮೆಕ್ಯಾನಿಕ್ ತೋರಿಸ್ಕೊಂಡು ಬೇಕಾದ್ರೆ ತೊಗೊಂಡೋಗ್ಬೋದು, ಅಷ್ಟು ಗ್ಯಾರಂಟಿ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಸರ್, ಭದ್ರಾವತಿ.
ಭದ್ರಾವತಿ.
ಹೌದು sir, Rangappa circle, Bhadravati.
Okay okay, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಅದೇ ಬಂದರೆ, ನಿಮ್ಮ ಕಡೆಯಿಂದ ಬಂದರೆ ಐವತ್ತೆಂಟಕ್ಕೆ ಕೊಟ್ಬಿಡ್ತೀನಿ ನೋಡಿ ಸರ್ ಗಾಡಿ.
Okay okay thank you.
ಹಾಂ. ಗಾಡಿ ಮಾತ್ರ ಚೆನ್ನಾಗಿದೆ ಸರ್, ಮೈಲೇಜ್ ಗಾಡಿ.
Okay.
Okay sir, thank you sir.
Thank you.